ಓಂ ಕ್ಲೀಂ ಕಾಳಿಕಾಯೈ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ತುಂಬ ದಿನಗಳ ನಂತರ ಒಂದು ವಿಡಿಯೋ ಮಾಡಬೇಕಾಗಿತ್ತು. ಕೆಲವರ ಒಂದು ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಡುವಂಥ ಕೆಲಸಗಳನ್ನ ಮಾಡ್ತಾಯಿದ್ದೆ. ಹಾಗೆ ತುಂಬ ಬೇಕಾಗಿರೋರೆಲ್ಲ ನನಗೆ ಫೋನ್ ಮಾಡಿ ಕೇಳ್ತಾ ಇದ್ದೀರಾ, ಯಾಕೆ ಗುರುಗಳೇ ವೀಡಿಯೋಗಳು ಮಾಡ್ತಿಲ್ಲ ಅಂತ. ಕೆಲವು ನಮ್ಮದು ಕೆಲಸಗಳ ಅದು ಒಂದು ಬ್ಯುಸಿ ಇದ್ದೀವಿ. ಹಾಗೆಯೇ ನಮ್ಮ ವೀಕ್ಷಕರಾಗಿ ನಮಗೆ ಫೋನ್ ಮಾಡಿ ಕೊಟ್ಟಿರ್ತಕ್ಕಂಥ ಕೆಲಸಗಳನ್ನ ಮಾಡೋಕ್ಕೆ ನನಗೆ ತುಂಬ ಸಮಯ ಹಿಡೀತಾ ಇದೆ. ಹಾಗಾಗಿ ಸ್ವಲ್ಪ ವೀಡಿಯೋಗಳು ಮಾಡೋಕ್ಕಾಗ್ತಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮುಂದೆ ಸ್ವಲ್ಪ ಪ್ರಯತ್ನ ಪಡ್ತೀನಿ. ವೀಡಿಯೋಗಳು ಯಾಕೆ ಮಾಡೋಕ್ಕಾಗ್ತಿಲ್ಲ ಅಂದರೆ ನಮ್ಮದು ಆದ ನಮ್ಮದು ಕೆಲವು ಪರ್ಸ್ನಲ್ ಕೆಲಸಗಳಿರುತ್ತೆ, ಹಾಗಾಗಿ ನಾವು ವೀಡಿಯೋ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಹಾಗೆಯೇ ಯಾರೆಲ್ಲ ನಮ್ಮ ನಮ್ಮ ನಂಬಿ ಕೆಲಸಗಳೇನು ಕೊಟ್ಟಿದ್ದೀರಾ ಅವರ ಕೆಲಸಗಳು ಆಗ್ತಿದೆ. ಎಲ್ಲ ತುಂಬ ಜನಗಳು ನಾವು ಮಾಡಿರ್ತಕ್ಕಂಥದ್ದು ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಗುರುಗಳೇ ಒಳ್ಳೆಯದಾಗಿದೆ ಅಂತ ಏನು ಹೇಳಿದ್ದೀರಾ, ಎಲ್ರಿಗೂ ಒಳ್ಳೆಯದಾಗಲಿ. ಖಂಡಿತ ನಮ್ಮ ಕಡೆಯಿಂದ ಏನು ಸಹಾಯ ಬೇಕು ಅಂತ ನೀವು ನನ್ನ ನಂಬಿ ನಿಮ್ಮ ಕೆಲಸಗಳನ್ನ ಕೊಟ್ಟಿದ್ರಿ, ಆ ಕೆಲಸಗಳು ಆಗ್ತಾಯಿದೆ, ತುಂಬ ಖುಷಿಯಾಗುತ್ತೆ ಅದನ್ನು ಕೇಳಿದ್ರೆ. ಹಾಗೆಯೇ ಮತ್ತೊಬ್ಬರು ಹೀಗೇ ನಮ್ಮ ವೀಕ್ಷಕರಿಗೆ ನಾನು ಮೆಸೇಜ್ ಮುಖಾಂತರ ಹೇಳಿ ಅಂತ ಹೇಳಿದ್ದೆ, ನನ್ನ ನಂಬರ್ ಕೊಟ್ಟು. ಆ ನಂಬರ್ಗೆ ಒಂದಷ್ಟು ಜನ ಕರೆ ಮಾಡಿದ್ರಿ. ಅವರು ಕೆಲವರು ಒಬ್ಬರು ಮೆಸೇಜ್ ಮಾಡಿದ್ದೀರಾ, ನಾನು ಕೊಟ್ಟಿರುವಂಥದ್ದು ಕೆಲಸ ಆಗಿದೆ ಗುರುಗಳೇ, ನೀವು ಮಾಡ್ತಕ್ಕಂಥದ್ದು ಮತ್ತು ನೀವು ಹೇಳ್ತಕ್ಕಂಥದ್ದೆಲ್ಲ ನಾವು ಅನುಸರಿಸಿದ್ದೀನಿ, ಹಾಗಾಗಿ ನಮ್ಮ ಕೆಲಸಗಳೆಲ್ಲ ಆಗಿದೆ ಅಂತ ನಮಗೆ ಒಂದು ಶುಭ ಸುದ್ದಿಯನ್ನು ಕೊಟ್ಟಿದ್ದಾರೆ. ಅವರಿಗೋಸ್ಕರ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಆ ಒಂದು ಮೆಸೇಜನ್ನು ಕೂಡ ನಾನು ನಿಮಗೆ ತೋರಿಸ್ಬೇಕು ಅಂತ ನಾನು ನಿಮಗೆ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಶಿಲ್ಪ ಅನ್ನೋರು ನಮಗೆ ಒಬ್ಬರು ಫೋನ್ ಮಾಡಿದರು. ಅವ್ರಿಗೆ ನಾನು ಒಂದು ಎರಡು ಕೆಲಸಗಳು ಹೇಳಿದರು, ಅದನ್ನು ಖಂಡಿತ ಮಾಡಿಕೊಟ್ಟೆ. ಅವರ ಮನೆಯವರಿಗೆ ತುಂಬ ಕೆಲಸದಲ್ಲಿ ಎಲ್ಲ ತೊಂದರೆಗಳಾಗ್ತಿದೆ ಗುರುಗಳೇ, ಮನೆಯಲ್ಲಿ ಯಾವಾಗ ಮನೆಯಲ್ಲೇ ಇರ್ತಾರೆ, ಅವ್ರು ಯಾವುದೇ ಕೆಲಸ ಕಾರ್ಯಗಳಿಗೆ ಅಡ್ಡಿ ಆಗ್ತಾಯಿದೆ, ಯಾವುದೇ ಕೆಲಸ ಮಾಡೋಕ್ಕೋದ್ರು ಅಂತ ಹೇಳಿದರು. ಅವ್ರಿಗೋಸ್ಕರ ನಾನು ಕೆಲವು ಬಾರಿ ಫೋನಲ್ಲಿ ಹೇಳಿದ್ದೆ, ಇಂಥದ್ದಾಗುತ್ತಮ್ಮ ಈ ಥರ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಅವ್ರು ಖಂಡಿತ ಅವ್ರ ಕೆಲಸ ಆಗಿದೆ. ಅವರು ನಮಗೋಸ್ಕರ ಒಂದು ಮೆಸೇಜ್ ಕೂಡ ಹೇಳಿದ್ದಾರೆ. ಅದು ಏನಪ್ಪ ಅಂದರೆ, ನಮಸ್ಕಾರ ಗುರುಗಳೇ, ನಮ್ಮ ಯಜಮಾನರಿಗೆ ಕೆಲಸದಲ್ಲಿ ತುಂಬ ತೊಂದರೆಯಾಗಿತ್ತು. ಕೆಲಸ ಬಿಡುವಷ್ಟು ತೊಂದರೆಯಾದಾಗ ನೀವು ಕೊಟ್ಟ ಪರಿಹಾರಗಳನ್ನು ಮಾಡಿದೆವು. ಇದರಿಂದ ಈಗ ಅವರು ಕೆಲಸದಲ್ಲಿ ದೃಢ ನಂಬಿಕೆ ಕಾಣುತ್ತಿದ್ದಾರೆ. ಇದಕ್ಕೆ ಕಾರಣ ತಾವು ನೀಡಿದ ಉಪದೇಶಗಳ ಉಪದೇಶಗಳಾಗಿವೆ. ಇದಕ್ಕೆ ನಮ್ಮ ಕುಟುಂಬದ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳಮ್ಮ. ಏನೋ ನಮ್ಮನ್ನು ನಂಬಿ ನೀವು ನಿಮ್ಮ ಕೆಲ್ ನಿಮ್ಮ ಕಷ್ಟಗಳನ್ನ ಹೇಳಿದ್ರಿ, ಹಾಗೆ ನಿಮ್ಮ ಕಷ್ಟಗಳಿಗೆ ಸ್ಪಂದಿಸಬೇಕಾಗಿರುವಂಥದ್ದು ನಮ್ಮ ಕೆಲಸ. ಹಾಗಾಗಿ ನಾನು ನಿಮಗೆ ಇದನ್ನು ಮಾಡಿ ಈ ಥರ ಒಂದು ಮನೆಯಲ್ಲಿ ಈ ರೀತಿ ಮಾಡ್ಕೊಳ್ಳಿ, ಮತ್ತು ನಾನು ಕೊಡುವಂಥ ವಸ್ತುಗಳನ್ನಾಗಲಿ, ಈಗೇನು ನಾನು ಇದು ನಿಮಗೇನು ಕಣ್ಣು ಕಾಣಿಸ್ತಾ ಇದೆ, ಇದು ಕೂಡ ನಾನು ನಮ್ಮ ಯಾರು ಕೆಲಸ ನಮ್ಮ ಕೆಲಸಗಳಲ್ಲಿ ನಮ್ಮನ್ನು ನಂಬಿ ಯಾರು ಕೆಲಸಗಳು ಕೊಟ್ಟಿದ್ದಾರೆ ಅವರು ಕಳಿಸ್ಕೊಡೋಕ್ಕೋಸ್ಕರನೇ ಇದನ್ನೆಲ್ಲ ಇಟ್ಕೊಂಡಿರೋದು. ಇದನ್ನು ಕೂಡ ನಾನು ಇವಾಗ ಪಾರ್ಸಲ್ ಮಾಡಬೇಕಾಗಿದೆ. ಇದೇ ರೀತಿ ನಾನು ಯಾರು ಕಷ್ಟದಲ್ಲಿ ಕಾಣಿಸ್ತಾರೆ ಅವರಿಗೆಲ್ಲ ನಾನು ಏನು ಬೇಕೋ ಅದನ್ನು ಅವ್ರ ಅವರ ಕೆಲಸ ಏನಿದೆ ಅದಕ್ಕೆ ತಕ್ಕಂತೆ ನಾನು ರೆಡಿ ಮಾಡಿಕೊಟ್ಟಿದ್ದೀನಿ. ಎಷ್ಟೋ ಜನಗಳಿಗೆ ಒಳ್ಳೆಯದು ಆಗಿದೆ ನೋಡಿ. ಈಗ ಅವರು ಕೂಡ ಹೇಳಿದ್ರು, ಶಿಲ್ಪ ಅವರು ಕೂಡ, ಅವ್ರಿಗೂ ತುಂಬ ಚೆನ್ನಾಗಿ ಒಳ್ಳೆಯದಾಗಿದೆ ಅಂತ ಹೇಳಿದ್ದಾರೆ. ನನಗೆ ತುಂಬ ಅದೇ ಖುಷಿ ಆಗ್ತಿದೆ. ಕೆಲವರದ್ದು ತುಂಬ ಲೇಟು ಆಗ್ತಿದೆ. ಕಾರಣ ಲೇಟ್ ಆಗ್ತಿದೆ ಅಂತಂದರೆ ನಿಮ್ಮಲ್ಲೇನೋ ಒಂದು ತೊಂದರೆ ಇರುತ್ತೆ, ನಾವು ಹೇಳಿದ ರೀತಿಯೂ ಮಾಡಿರಲ್ಲ, ಅಥವಾ ನಮ್ಮ ಹತ್ರ ಈ ರೀತಿ ಮಾಡ್ತೀವಿ ಗುರುಗಳೇ ಅಂತ ಹೇಳಿರ್ತೀರ, ಬಟ್ ನೀವು ಮಾಡಿರಲ್ಲ. ಹಾಗಾಗಿ ನಿಮ್ಮ ಕೆಲಸಗಳು ಸ್ವಲ್ಪ ತೊಂದರೆ ಆಗ್ಬೋದು ಅಷ್ಟೇ, ಲೇಟ್ ಆಗ್ಬೋದು. ನೀವು ಒಂದು ಅಮಾವಾಸ್ಯೆ, ಒಂದು ಹುಣ್ಣಿಮೆ ಆ ಥರ ನೀವು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲ ನಿಮಗೆ ಅಲ್ಲಿ ನೀವು ಯಾರಿಗೆ ಏನು ನಮಗೆ ಏನು ಕೆಲಸ ಕೊಟ್ಟಿವಿ ಅವ್ರ ಪರವಾಗಿ ಯಾರು ವಿರುದ್ಧವಾಗಿ ಮಾಡಬೇಕು ಅಂತ ಹೇಳಿರ್ತೀರ, ಅವ್ರು ಬ ನಿಮ್ಮದು ಅವ್ರು ನೀವೇನು ಮಾಡಬೇಕಂದ್ರೆ ಅವರ ಒಂದು ಆ್ಯಕ್ಟಿವಿಟೀಸ್ನ ನೀವು ಸ್ವಲ್ಪ ಅಬ್ಸರ್ವ್ ಮಾಡಿಕೊಂಡು ಏನಾಗಿದೆ ಏನಾಗಿಲ್ಲ ಅಂತ ನೀವು ತಿಳ್ಕೊಂಡು ನೀವೇ ತಿಳ್ಕೊಂಡು ನಮಗೆ ಫೋನ್ ಮಾಡಿ ಹೇಳಬೇಕು. ಈಗ ನೀವೆಲ್ಲೋ ಇರ್ತೀರ, ನಾವೆಲ್ಲೋ ಇರ್ತೀವಿ, ನೀವೇನು ಹೇಳ್ತೀರ ಅದನ್ನು ಮಾತ್ರ ನಾವು ಕೇಳುವಂಥದ್ದು. ನಾವು ಹೇಳಿರುವಂಥ ಒಂದು ಮಾತುಗಳನ್ನ ಸರಿಯಾಗಿ ನೀವು ಕೇಳಬೇಕು. ಮತ್ತು ಕೆಲವನ್ನ ನಾವು ಕೋ ಏನು ಕೊಟ್ಟಿರ್ತಕ್ಕಂಥದ್ದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿರ್ತೀವಿ, ಅದೇ ರೀತಿಯೇ ಯೂಸ್ ಮಾಡಬೇಕು ನೀವು, ಅರ್ಥ ಆಯಿತಾ? ಹಾಗಾಗಿ ನಮ್ಮಿಂದ ಯಾರಿಗೆ ಎಲ್ಲ ಒಳ್ಳೆಯದಾಗಿದೆ, ಖಂಡಿತ ಒಳ್ಳೆಯದಾಗಲಿ. ಇನ್ನೂ ಹೆಚ್ಚಿನದಾಗಿ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಿರ್ತಾರೆ ನನ್ನ ಅಭಿಮಾನಿಗಳು, ಅವರು ಕೂಡ ನಮ್ಮ ಒಂದು ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ನನ್ನ ನಂಬರ್ಗೆ ಕರೆ ಮಾಡಿ. ನಿಮ್ಮ ಎಂಥ ಸಮಸ್ಯೆ, ಎಂಥ ಕಠಿಣ ಸಮಸ್ಯೆ ಆದ್ರೂ ನಾನು ಬಗೆಹರಿಸ್ತೀನಿ, ಒಳ್ಳೇದು ಮಾಡಿಕೊಡ್ತೀನಿ. ನಂಬಿಕೆ ಇಟ್ಟು ಮಾಡಿ, ನಂಬಿಕೆ ಇದ್ದರೆ ಮಾಡಿ, ಇಲ್ಲ ಆರಾಮಾಗಿ ನೀವು ಹೇಗಿದ್ದೀರ ಹಾಗಿರಿ, ಒಳ್ಳೆಯದಾಗಲಿ. ಹಾಗೆಯೇ ನಾವು ಎಷ್ಟೋ ಜನಗಳಿಗೆ ಒಂದು ಉಪಯೋಗ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಈ ಚಾನಲನ್ನು ಮಾಡಿದ್ದೀನಿ. ಈ ಚಾನಲ್ನ ಯಾರೆಲ್ಲ ನಮ್ಮ ವೀಕ್ಷಕರು ಹೊಸದಾಗಿ ಇವತ್ತು ನೋಡ್ತಾ ಇರುವಂಥವ್ರು, ಹೊಸದಾಗಿ ನೋಡ್ತಿರುವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋಗಳಿಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೀಯಾಗಿರುತ್ತೆ. ಹಾಗೆಯೇ ನಾನು ವೀಡಿಯೋಗಳು ಪ್ರತಿದಿನ ಸ್ವಲ್ಪ ಮಾಡೋಕ್ಕಾಗ್ತಿಲ್ಲ. ಕಾರಣ ಏನಂದರೆ ನನಗೆ ವೀಕ್ಷಕರ ಕೆಲಸಗಳು ಇರೋದ್ರಿಂದ, ಮತ್ತಿನ್ನೊಂದು ನಮ್ಮದೇ ಆದಂಥ ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸಗಳು ಇರುತ್ತೆ, ಹಾಗಾಗಿ ನಾನು ಸ್ವಲ್ಪ ಮಾಡೋಕ್ಕಾಗ್ತಿಲ್ಲ. ಕೆಲವ್ರಿಗೆ ಇನ್ನೂ ನನ್ನ ವೀಡಿಯೋಗಳಲ್ಲಿ ಯಾವ ಕಂಟೆಂಟ್ ಬೇಕು, ಯಾವ ನಿಮ್ಮ ಕಷ್ಟ ಯಾವುದಿದೆ, ಆ ಕಷ್ಟಕ್ಕೆ ಯಾವ ವೀಡಿಯೋ ಬೇಕು ಅನ್ನೋದನ್ನು ನೀವು ನನಗೆ ನಮ್ಮ ವಾಟ್ಸಾಪ್ ನಂಬರ್ ಏನು ಮೇಲೆ ಕಾಣಿಸ್ತಿದೆ ಸ್ಕ್ರೀನ್ ಮೇಲೆ, ಆ ನಂಬರ್ಗೆ ಯಾವುದ್ರ ಬಗ್ಗೆ ನಾನು ವೀಡಿಯೋ ಮಾಡಬೇಕು ಅನ್ನೋದನ್ನು ನೀವು ಅದರಲ್ಲಿ ಒಂದು ಟೈಪ್ ಮಾಡಿ, ನಿಮ್ಗೆ ಯಾವ ವಿಚಾರವಾಗಿ ನೀವು ಕೇಳಬೇಕು ಅಂತ ಅಂಥ ವೀಡಿಯೋಗಳನ್ನ ನಾನು ಮಾಡಿಕೊಡ್ತೀನಿ. ಹೀಗೆ ನಾವು ಪ್ರತಿದಿನ ಒಂದೊಂದು ಕಂಟೆಂಟು ಹುಡುಕಿ ಮಾಡೋಕ್ಕಾಗಲ್ಲ. ವೀಕ್ಷಕರಾದವರು ನೀವು ಯಾವುದನ್ನು ಕೇಳ್ತೀರ ಅದನ್ನು ಮಾಡಿಕೊಟ್ರೆ ನನಗೂ ಸ್ವಲ್ಪ ಒಂದು ಕಂಟೆಂಟ್ ಇದೆ, ಇದಕ್ಕೆ ಏನು ಮಾಡ್ಬೋದು ಅಂತ ನಾನು ಒಂದು ಪರಿಹಾರ ಹೇಳ್ಬೋದು. ನೀವು ನಿಮ್ಮದೇನೇ ಸಮಸ್ಯೆ ಇದ್ರೂ ಅದು ಒಂದು ವೀಡಿಯೋ, ಇಂಥ ವೀಡಿಯೋ ಮಾಡಿಕೊಡಿ ಗುರುಗಳೇ ಅಂತ ಒಂದು ಮೆಸೇಜ್ ಹಾಕಿ. ಅದು ಕಮೆಂಟಲ್ಲಿ ಬೇಡ, ನನ್ನ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ವಾಟ್ಸಪ್ ನಂಬರ್ಗೆ ಹಾಕಿ. ನಿಮ್ಮ ಹೆಸರಾಗಲಿ ಅಥವಾ ನಿಮ್ಮ ವಿಳಾಸ ಆಗಲಿ ನಾನು ಹೇಳೋಕ್ಕೆ ಹೋಗಲ್ಲ. ಹೆಸರು ಹೇಳಿದ್ರೂ ಏನೋ ಅಂಥದ್ದು ಏನೇನು ಸಮಸ್ಯೆ ಇಲ್ಲ, ಬಟ್ ನೀವು ಮೂರು ಹೆಸರು ನೀವು ಯಾರು ಅನ್ನೋದೆಲ್ಲ ನಾನು ಹೇಳೋಕ್ಕೆ ಹೋಗಲ್ಲ. ಹಾಗೆಯೇ ನಿಮ್ಗೆ ಯಾವ್ದು ಬೇಕು ಕಂಟೆಂಟು ಅದನ್ನು ನೀವೇ ಒಂದು ಮೆಸೇಜ್ ಮಾಡಿ, ಆ ಕಂಟೆಂಟ್ ಪರವಾಗಿ ನಾನು ಒಂದು ವಿಡಿಯೋ ಮಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆಯೇ ಇನ್ನು ಮುಂದೆ ನಾನು ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡಬೇಕು ಅಂದರೆ ನೀವು ಸ್ವಲ್ಪ ಒಂದೊಂದು ವೀಡಿಯೋಗಳ ಬಗ್ಗೆ ಒಂದೊಂದು ಪ್ರಶ್ನೆಗಳನ್ನ ಇದರಲ್ಲಿ ವಾಟ್ಸಪ್ ನಂಬರಲ್ಲಿ ಕಳಿಸ್ಕೊಡಿ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಶೇರ್ ಮಾಡ್ಕೊಳ್ಳಿ. ಇವತ್ತಲ್ಲ ನಾಳೆ ನಿಮಗೂ ಒಂದು ಉಪಯೋಗ ಆಗುವಂಥ ಒಂದು ವಿಡಿಯೋ ನಾನು ಮಾಡಿರ್ತೀನಿ. ಇಲ್ಲ ನಿಮಗೆ ನಿಮ್ಮ ಪ್ರಶ್ನೆಗೆ ಅಲ್ಲ ಅಂದರೂ ಈಗ ಬೇರೆ ಯಾರು ಪ್ರಶ್ನೆ ಕೇಳಿದಾರೆ ಆ ಪ್ರಶ್ನೆ ನಿಮ್ಮದು ಆಗಿರ್ಬೋದು, ಆ ಥರ ಇದ್ದವು ಕೂಡ ಅದು ನಿಮಗೂ ಸಹಾಯ ಆಗ್ತದೆ ಅಂತ ಹೇಳಿ ಇನ್ನೊಂದಿಷ್ಟು ವೀಡಿಯೋಗಳನ್ನ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲರೂ ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಪ್ಪ.